ರಾಯಚೂರು ಪ್ರಾಂತೆ Manvi ನಗರೇ ನಮಾಜಗೇರಿ ಉತ್ತರ ಭಾಗಸ್ಯ
ನಮಾಜ್ಗೆರೆ ಗುಡ್ಡದ ವೆಂಕಪ್ಪ ತಾತ ಮಠದಲ್ಲಿ ಆದೋನಿ ಲಕ್ಷ್ಮಮ್ಮ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ.
ಪೂರ್ಣಾಹುತಿ ಉತ್ತಮಾಂ ಜುಹೋತೆ. ಓಂ ಪೂರ್ಣಾಹುತಿ ಉತ್ತಮಾಂ ಜುಹೋತೆ ಸರ್ವಮೈ ಪೂರ್ಣಾಹುತಿ ಸರ್ವಮೇವ.
ಮಾಣಿನಗರದ ನಮಾಜ್ಗಿರಿ ಗುಡ್ಡದ ಉತ್ತರ ಭಾಗದಲ್ಲಿರುವ ಶ್ರೀ ವೆಂಕಪ್ಪ ತಾತನವರ ಆಶ್ರಮದ ಆವರಣದಲ್ಲಿ ನೂತನವಾಗಿ ಶ್ರೀ ಮಹಾಯೋಗಿ ಆದೋನಿ ಲಕ್ಷ್ಮಮ್ಮ ದೇವಿ ಅಮ್ಮನವರ ಹಾಗೂ ಲಿಂಗೈಕ್ಯ ಶ್ರೀ ಸದ್ಗುರು ವೆಂಕಟದಾಸ ಗುರುಗಳ ನೂತನ ದೇವಸ್ಥಾನ ಪ್ರಾರಂಭೋತ್ಸವ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಬೆಳಿಗ್ಗೆ ನಡೆದವು. ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಮಹಾಯೋಗಿ ಲಕ್ಷ್ಮೀದೇವಿ ಅಮ್ಮನವರ ಹಾಗೂ ಶ್ರೀ ಸದ್ಗುರು ವೆಂಕಟದಾಸ ಗುರುಗಳ ನೂತನ ಶಿಲಾಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಕೂಡ ನೆರವೇರಿತು. ಈ ವೇಳೆ ನವಗ್ರಹ ಹೋಮ, ವಾಸ್ತು ಶಾಂತಿ ಹೋಮ, ಚಂಡಿಕಾ ಹೋಮಗಳಿಗೆ ಪೂರ್ಣಾಹುತಿಯನ್ನು ಸಮರ್ಪಿಸಿದರು. ಈಶ್ವರ ದೇವಸ್ಥಾನದ ಅರ್ಚಕರಾದ ಆಂಜನೇಯ ಸ್ವಾಮಿ ತಂಡದಿಂದ ಪೂಜಾ ಕಾರ್ಯಕ್ರಮಗಳು ನೆರವೇರಿದವು. ನಂತರ ಬೆಳಿಗ್ಗೆ 11:30ಕ್ಕೆ ಮಾಜಿ ಶಾಸಕರು ರಾಜ ವೆಂಕಟಪ್ಪ ನಾಯಕ್ ನೂತನ ದೇವಸ್ಥಾನ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈ ನೂತನ ದೇವಸ್ಥಾನ ನಿರ್ಮಾಣಕ್ಕೆ ಶ್ರೀ ಭಕ್ತರ ಅಪೇಕ್ಷೆಯಂತೆ ಎರಡು ಹಂತಗಳಲ್ಲಿ ನಮ್ಮ ಅವಧಿಯಲ್ಲಿ ಶಾಸಕರ ಅನುದಾನದಲ್ಲಿ 15 ಲಕ್ಷ ರೂಪಾಯಿಗಳನ್ನು ಮಂಜೂರು ಮಾಡಿಸಿದ್ದೆ. ನಮ್ಮ ಕುಟುಂಬವು ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮವಾದ ಸೇವೆಯನ್ನು ಸಲ್ಲಿಸುವುದಕ್ಕೆ ಲಿಂಗೈಕ್ಯ ಶ್ರೀ ಸದ್ಗುರು ವೆಂಕಟದಾಸ ಗುರುಗಳ ಆಶೀರ್ವಾದವೇ ಪ್ರಮುಖ ಕಾರಣ ಎಂದು ಅವರು ಅಭಿಪ್ರಾಯ ನುಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ Manvi ಸುವರ್ಣಗಿರಿ ಮಠದ ಶಂಕರಯ್ಯ ಸ್ವಾಮಿಗಳು, ಬಲಡಗಿ ಹಿರೇಮಠದ ಶ್ರೀ ಗುರುಬಸಯ್ಯ ಸ್ವಾಮಿಗಳು, ಶ್ರೀ ಬಸವರಾಜ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು.
ಸಮಾರಂಭದಲ್ಲಿ ನಾನು ಭಾಗವಹಿಸಬೇಕೆಂಬ ಉದ್ದೇಶದಿಂದ ಎಷ್ಟೇ ತ್ರಾಸಾದ್ರೂ ಸಹ ನಾನು ಬಹಳ ಸಂತೋಷದಿಂದ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಕೆಲಸ ಇವತ್ತು ನಾವೆಲ್ಲರೂ ಸೇರಿ ಮಾಡಿದ್ದೀವಿ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಮ್ಮ ನಾರಾಯಣ ದಾಸ್ ತಾತ್ನವ್ರು ನಮ್ಮ ಜೊತೆಗಿರಬೇಕಿತ್ತು. ಅದೇ ನಮ್ಮ ಪುರಸಭಾ ಸದಸ್ಯರ ಜೊತೆ ಚರ್ಚೆ ಮಾಡಕತ್ತಿದ್ವಿ ನಾವು, ಹನುಮಂತ ಭೂವಿ, ಶರಣಪ್ಪ ಮೇದಪ್ಪ. ಯಾಕಂದ್ರೆ ನಾರಾಯಣ ದಾಸ್ ತಾತ್ನವರು ಮೊದಲಿಂದ ನಮ್ಮ ಜೊತೆಗೆ ಬಹಳ ಅನನ್ಯ ಸಂಬಂಧ ಇಟ್ಕೊಂಡಿದ್ರು ಅವರು. ಅವ್ರ ಜೊತೆಗೆ ನಾವು ಇದ್ದೀವಿ. ನಮ್ಮ ತಂದೆಯವರು ಹೋದ್ಮೇಲೆ ಅವ್ರ ಜೊತೆಗೇನೆ ಸಂಪರ್ಕ, ರಂಗಪ್ಪ ಮಾಸ್ಟರ್ ಸಹ ನಮ್ಮ ಜೊತೆಗೆ ಬಹಳ ಸಂಪರ್ಕ. ಇವತ್ತ ಈ ಒಂದು ಮಠದ ಜೊತೆಗೆ ನಮ್ದು ಅನನ್ಯ ಬಾಂಧವ್ಯ ಇತ್ತು. ನಾರಾಯಣ ದಾಸ್ ತಾತ್ನವರು ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಇದ್ದಿದ್ರೆ ಇನ್ನೂ ಹೆಚ್ಚಿನ ಮೆರುಗು ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇತ್ತು ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಆ ಲಕ್ಷ್ಮೀ ದೇವಮ್ಮ, ಆದೋನಿ ಲಕ್ಷ್ಮೀ ದೇವಮ್ಮ ಇವತ್ತೇನು ಆ ಅಮ್ಮನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿರಿ, ವೆಂಕಟದಾಸ ತಾತನವ್ರದ್ದು ಸಹ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದಿರಿ. ಆ ಭಗವಂತ ಅವರಿಬ್ಬರು ನಿಮ್ಮೆಲ್ಲರಿಗೂ ಆಯುಷ್ಯ ಆರೋಗ್ಯ ಬಗ್ಗೆ ಕೊಟ್ಟು ಕಾಪಾಡಲಿ ಅಂತೇಳಿ ಶುಭಾರೈಸಿ ನಮಾಜ್ಗಿರಿ ಗುಡ್ಡದ ಎಲ್ಲ ನನ್ನ ದೈವದ ಬಂಧುಗಳಿಗೆ ಏನಪ್ಪ ಅಂದ್ರೆ ತುಂಬ ಹೃದಯದಿಂದ ನಿಮಗೆ ಕೈ ಮುಗಿತೀನಿ. ಯಾಕಂದ್ರೆ ನಿಮ್ಲಿಂದನೇ ಈ ಒಂದು ಸ್ಥಾನಕ್ಕೆ ಬೆಳತಕ್ಕಂಥ ಕೆಲಸ ಆಗಿ ಇವತ್ತು ಈ ದೇವಸ್ಥಾನಕ್ಕೆ ಅನುದಾನ ಕೊಡ್ತಕ್ಕಂಥ ಕೆಲಸ ನೀವೆಲ್ಲರೂ ಸೇರಿ ಆಶೀರ್ವಾದ ಮಾಡಿ ಸಲುವಾಗಿ ಇವತ್ತು ಇಷ್ಟು ದೊಡ್ಡವನಾಗಿ ನಾನು ಆ ಒಂದು ಅನುದಾನ ಕೊಡ್ತಕ್ಕಂಥ ಕೆಲಸ ಆಯ್ತು. ನೀವು ಆಶೀರ್ವಾದ ಮಾಡಿದಿಲ್ಲ ಅಂದ್ರೆ ನಾನು ಇಲ್ಲೇ ಸರಿ ಹೋಗ್ಬಿಡ್ತಿದ್ದೆ, ಬಹುಶಃ ಅನುದಾನ ಕೊಡಕ್ ಆತಿತ್ತೂ ಇಲ್ಲ ನನ್ಗೆ. ಆ ನಿಟ್ಟಿನಲ್ಲಿ ನಿಮ್ಮ ಆಶೀರ್ವಾದ, ನಮಾಜುಗಡ್ಡದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ಜಾತಿ ವರ್ಗದವ್ರು ಏನಿದ್ರೆ ನೀವು ನಿಮ್ಮ ಆಶೀರ್ವಾದದಿಂದನೇ ಇವತ್ತು ನಾನು ಜಿಲ್ಲಾ ಪಂಚಾಯತ್ ಸದಸ್ಯ, MLA ಆಗಿ ಇವತ್ತ ಈ ದೇವಸ್ಥಾನವನ್ನು ನಿರ್ಮಿಸಲಿಕ್ಕೆ ನಿಮ್ಮ ಆಶೀರ್ವಾದನೇ ಕಾರಣ ಅಂತೇಳಿ ಈ ಸಂದರ್ಭ ಕೇಳಿಕೊಂಡು ತಮ್ಮ ನನ್ನನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ಈ ಮಠ ಈ ಟ್ರಸ್ಟ್ನ ಎಲ್ಲ ಗೌರವ ಅಧ್ಯಕ್ಷರು ಏನಪ್ಪ ಅಂದ್ರೆ.
ಈ ಸಂದರ್ಭದಲ್ಲಿ ಶರಣಬಸವ ಸ್ವಾಮಿ, ಮಾರುತಿ ಸ್ವಾಮಿ, ಶಿವಮೂರ್ತಿ ಸ್ವಾಮಿ, ಸಿಕಲ್ ಮಲ್ಲಿಕಾರ್ಜುನ್ ತಾತ, ಮಹಾದೇವಪ್ಪ ತಾತ, ಮೌನೇಶ್ ಸ್ವಾಮಿ, ಬಸವರಾಜಪ್ಪ ತಾತ, ಮಾತೋಶ್ರೀ ಭೀಮಮ್ಮ, ಜೆಡಿಎಸ್ ರಾಜ್ಯ ಯುವ ಘಟಕದ ಉಪಾಧ್ಯಕ್ಷ ರಾಜ ರಾಮಚಂದ್ರ ನಾಯ್ಕ್, ಪುರಸಭೆ ಸದಸ್ಯರಾದ ಬಾಷಾ ಸಾಬ್, ಶರಣಪ್ಪ ಮೇಧಾ, ಹನುಮಂತ ಭೂಬಿ ಹಾಗೂ ಜೆಡಿಎಸ್ನ ಮುಖಂಡರಾದ ಮಹಾದೇವಪ್ಪ, ಎಚ್ ಮೌನೇಶ್, ರಾಂಬಾಬು ರೆಡ್ಡಿ, ಸುಬಾನ್ ಬೇಗ್, ಶರಣಪ್ಪಗೌಡ ಮದ್ಲಾಪುರ್, ಆರ್ ಬಸವರಾಜ್ ಶೆಟ್ಟಿ, ತಿಮ್ಮನಗೌಡ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.